ನಿಮ್ಮ ಪ್ರತಿಕ್ರಿಯೆ ಸರ್?
ಬೇಡ ಜಂಗಮ ಅಂತಂದು ಹೇಳಿದ್ರೆ ಅವರು ಆಂಧ್ರದ ಮೂಲದವರು, ತೆಲುಗು ಮಾತಾಡ್ತಕ್ಕಂಥವ್ರು. ಇವರು ಅವರು ಪ್ರಾಣಿಗಳನ್ನ ಬೇಟೆಯಾಡಿ, ಬೇಡ ಅಂದ್ರೆ ಬೇಟೆಗಾರ ಅಂತ ಬೇಡ ಜಂಗಮ. ಅವರು ಮಾದಿಗರ ಮನೆಯಲ್ಲೇ ಬಂದು ಬೇಡ್ಕೊಂಡ್ ತಿನ್ನೋರು. ಪ್ಯೂರ್ ನಾನ್ ವೆಜ್ ಅವರು. ಗೋಮಾಂಸ, ಹಂದಿ ಮಾಂಸ, ಮೊಲ ಮತ್ತಿತರ ಮಾಂಸಾಹಾರಿಗಳು ಅವರು. ಅವರು ಇಲ್ಲಿ ಅವರು ಕೂಡ ಅಸ್ಪೃಶ್ಯರು. ಅವರು ಏನ್ ಮಾಡ್ತಾ ಇದ್ರು ಅಂತಂದು ಹೇಳಿದ್ರೆ, ಇಲ್ಲಿ ಬೇಡ್ಕೊಂಡು ಕಾಡು ಮೇಡುಗಳು ಅವಾಗೆಲ್ಲ ಇನ್ನೊಂದು ಊರಿಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಅಲೆಮಾರಿಗಳವರು, ಒಂದು ಊರಿನಲ್ಲಿ ಇರೋರಲ್ಲ. ಕಾಡಿನಲ್ಲಿ ಹೋಗ್ಬಿಟ್ಟು ಅಲ್ಲಿ ಕಳಬಟ್ಟಿ ಸರಾಯಿನ ತಯಾರು ಮಾಡ್ಕೊಂಡು ಕುಡಿತಾ ಇದ್ರು. ಆಮೇಲೆ ಸೇಂದಿನ ಕುಡಿತಾ ಇದ್ರು ಅಂದ್ರೆ, ಆಮೇಲೆ ಪ್ಯೂರ್ ನಾನ್ ವೆಜ್ ಅವರು. ಈ ರೀತಿಯಾಗಿರ್ತಕ್ಕಂಥ ಒಂದು ಅಸ್ಪೃಶ್ಯ ಸಮುದಾಯ ಅವರು. ಯಾರು? ಬೇಡ ಜಂಗಮ. ಇನ್ನು ಅದ್ರ ಜೊತೆಗೆ ಬುಡುಕ ಜಂಗಮ ಅಂತ ಇದ್ದಾರೆ, ಅವರು ಇದ್ದಾರೆ. ಈ ಬೇಡ ಜಂಗಮ ಅನ್ನೋದೇ ಕರ್ನಾಟಕದಲ್ಲಿ ಇಲ್ಲವೇ ಇಲ್ಲ. ಅವನು ಆದಿವಾಸಿನ, ಅಲೆಮಾರಿನ, ಇವನು ಮಾಂಸಾಹಾರಿನ, ಇವನು ಅಸ್ಪೃಶ್ಯನ, ಇವನು ಮಾದಿಗರ ಮನೆಯಲ್ಲಿ ಬೇಡ್ಕೊಂಡ್ ತಿನ್ನೋಣ, ಅದನ್ನೆಲ್ಲ ನೋಡ್ಕೊಡ್ಬೇಕು. ಹಂಗೆ ನೋಡಿದ ಇನ್ಫ್ಲೂಯೆನ್ಸ್ನಲ್ಲಿ ಯಾವ ಒಂದು ಒತ್ತಡಕ್ಕೆ ಮಣಿದು ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ ವಿರುದ್ಧ ಕೂಡ ಕ್ರಮ ಕೈಗೊಳ್ಬೇಕು, ಕೆಲವ್ರನ್ನ ಜೈಲಿಗೆ ಹಾಕ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾ ಆಗ್ರಹ ಮಾಡ್ತೇನೆ.
ಸರ್, ಈ ನಾಗಮೋಹನ್ ದಾಸ್ ಕಮಿಟಿ ಇದೆ ಸರ್, ಅದ್ರೊಳಗೆ.
ಹೆಂಗ್ ಬಂದಿದ್ರೆ ಹಂಗೆ ತೆಲಂಗಾಣನೋ ಆಂಧ್ರದಲ್ಲೋ ಪಾಸ್ ಆಗಿದ್ದು ಇದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಬೇಡ ಜಂಗಮ ಅನ್ನೋದಿಲ್ಲ. ಆ ಬೇಡ ಜಂಗಮ, ಬೇಡ ಅಂತಕ್ಕಂಥ ಒಂದು ಪದನ ಇಲ್ಲಿನ ವೀರಶೈವ ಲಿಂಗಾಯತ ಪುರೋಹಿತ ಜನರು ಆ ಬೇಡ ಎಂತಕ್ಕಂಥ ಶಬ್ದನ ಜಂಗಮ ಅನ್ನೋದಕ್ಕೆ ಸೇರಿಸ್ಕೊಂಡು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಉದ್ಯೋಗ ಪಡಿತಕ್ಕಂಥದ್ದು. ಆಮೇಲೆ ಈ ಒಂದು ಸರ್ವೆನಲ್ಲಿ ನಾವು ಎಸ್ಸಿಗಳು ಅಂತ ಹೇಳಿ ಅವ್ರ ಹೆಸರುಗಳನ್ನು ಸೇರಿಸ್ತಕ್ಕಂಥದ್ದು. ಶಾಲೆಗೆ ಶಾಲೆ ದಾಖಲಾತಿಯಲ್ಲೂ ಕೂಡ ನಾವು ಬೇಡ ಜಂಗಮರು ಎಸ್ಸಿಗಳು ಅಂತ ಹೇಳಿ ಬರ್ಸ್ತಕ್ಕಂಥದ್ದು ನಡೀತಿದೆ. ಇದು ಸಂವಿಧಾನ ಬಾಹಿರ. ಇಲ್ಲಿ ಈ ರಾಜ್ಯದಲ್ಲಿ ಬೇಡ ಜಂಗಮ ಅಂತಕ್ಕಂಥ ಶೆಡ್ಯೂಲ್ಡ್ ಪಟ್ಟಿಯಲ್ಲಿದ್ದಂಥ ಈ ಸಮುದಾಯ ನಶಿಸಿ ಹೋಗಿದೆ, ಅದಿಲ್ಲ. ಇದೆಲ್ಲ ಮುಗಿದ ಆದ್ಮೇಲೆ ನಾವು ಬೇಡ ಜಂಗಮ ಅಂತಕ್ಕಂಥ ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿಯಲ್ಲಿ ಏನಿದೆಯೋ ಆ ಪಟ್ಟಿಯಿಂದಲೇ ಬೇಡ ಜಂಗಮವನ್ನ ಕೈ ಬಿಡಬೇಕು, ಅದನ್ನು ತೆಗೆದುಹಾಕ್ಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡಿ ಇದನ್ನ ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿಯಿಂದಲೇ ತೆಗೆಸಾಕ್ತೀವಿ. ಈಗ ನಾಗಮೋಹನ್ ದಾಸ್ ಅವರಿಗೆ ಹೇಳಿದ್ದೇವೆ, ಬಹಳ ಕಡೆ ಬೇಡ ಜಂಗಮ ಅವರು ಈ ಜಾತಿ ಪಟ್ಟಿ ಇದರಲ್ಲಿ ಬೇಡ ಜಂಗಮ ಬೇಡ ಜಂಗಮ ಅಂತ ಸೇರಿಸ್ತಾ ಇದ್ದಾರೆ. ಮೂಲವಾಗಿ ಈ ರಾಜ್ಯದಲ್ಲಿ ಎಷ್ಟು ಜನ ಈ ಒಂದು ಬೇಡ ಜಂಗಮ ನಕಲಿ ಪ್ರಮಾಣ ಪತ್ರ ಜಾತಿ ಪತ್ರ ಪಡೆದಿರ ಅನ್ನೋದನ್ನ ನೀವು ದಾಖಲೆ ಸಮೇತ ತರಿಸ್ರಿ ಅಂತ ಹೇಳಿದ್ವಿ. ಆ ದಾಖಲೆ ಸಮೇತ ತರಿಸ್ತಾರೆ, ಅದನ್ನು ಕೂಡ ತನಿಖೆ ಮಾಡಿಸ್ತೀವಿ. ಯಾವ ತಹಸೀಲ್ದಾರ್ ಒಂದು ಜಾತಿ ಸೂಚಕ ಪ್ರಮಾಣ ಪತ್ರ ಕೊಡ್ಬೇಕಂದ್ರೆ ಪಡೆದಿವಿ ಅಂದ್ರೆ ಇವರು ಜಾತಿ ಗಣತಿಯಲ್ಲಿ ಭಾಗವಹಿಸಿ ಅವರು ಮಾಹಿತಿ ನೀಡುವುದಾದರೆ ಅವರು ಜಾತಿ ಪ್ರ- ಪ್ರಮಾಣ ಪತ್ರ ತಗೊಂಡು ಕೊಡ್ರಿ ಅಂತ ಹೇಳಿದ್ವಿ. ಇವ್ರು ಹೈಕೋರ್ಟ್ಗೆ ಹೋದ್ರು. ಯಾವ ಜಾತಿಯವ್ರಿಗೆ ಕೇಳಲ್ಲ, ವಲಯ ಮಾದಿಗರಿಗೆ, ಲಂಬಾಣಿ, ಬೌಲಿ, ಪರಿಚಯ ಕೊರಮರಿಗೆ ಕೇಳ್ತಾ ಇಲ್ಲ, ನೀವು ನಮಗೆ ಯಾಕೆ ಕೇಳ್ತೀರಿ ಅಂತ ಹೋದ್ರು. ಕೊನೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಅದನ್ನ ತೆಗೆದುಹಾಕಿದ್ರು. ಆಯ್ತು, ಸೇರ್ಸ್ಕೊಳ್ಳಿ, ನೀವು ನೀವು ನಿಜವಾದ ಬೇಡ ಜಂಗಮರಾದ್ರೆ ನೀವು ಸೇರ್ಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೇನ್ ಮಾಡಿದೀವಿ, ಎಷ್ಟು ಜನ ನಕಲಿ ಪ್ರಮಾಣ ಪತ್ರ ಪಡೆದವರ ಸಂಖ್ಯೆ ಎಷ್ಟಿದೆ ನೋಡಿ. ಈ ಒಂದು ಇನ್ನೂ ಬಹಳ ಪ್ರಭಾವವಾಗಿ ಆ, ಏನು ಸಾಗರದಂತೆ ಸೇರ್ಸಿರೋ ಈ ನಕಲಿ ಈ ಬೇಡ ಜಂಗಮರು ಎಷ್ಟಿದಾರೆ ಅನ್ನೋದನ್ನ ನೋಡಿ ನೋಡ್ಬಿಟ್ಟು ಇದು ಮಾಡಬೇಕು. ಅದನ್ನ ಯಾವ ಕಾರಣಕ್ಕೂ ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಅವರ ಹೆಸರುಗಳನ್ನ ನೋಂದಾಯಿಸಬಾರ್ದು, ತೆಗೆದಾಕ್ಬೇಕು ಅಂತ ಕೂಡ ಹೇಳಿದೆ. ಅದು ಮುಂದಿನ ನಮ್ಮ ಚಳವಳಿ ಈ ಒಂದು ಶೆಡ್ಯೂಲ್ ಕಾಸ್ಟ್ ಪಟ್ಟಿಯಿಂದ ಬೇಡ ಜಂಗಮ ಪದನ ತೆಗಿಬೇಕು. ಯಾರು ನೈಜವಾಗಿ ಬುಡಗ ಜಂಗಮ ಅಂತ ಇದ್ದಾರೆ, ಅವರು ಪಾಪ ಇದ್ದಾರೆ ಸ್ವಲ್ಪ ಜನ, ಅವ್ರ ಜೀವನ ಅವರು ಎಲ್ಲಾ ರೀತಿಯಿಂದಲೂ ಕೂಡ ಆ ಇದನ್ನ ಆ ಡಾಟಾ ಮೊಬೈಲ್ ಆ್ಯಪ್ ಮೂಲಕ ಆಗಿರ್ತಕ್ಕಂಥ ಸಮೀಕ್ಷೆ, ಅಲ್ಲಿರ್ತಕ್ಕಂಥ ಎಲ್ಲ ದತ್ತಾಂಶಗಳನ್ನ ಸಂಗ್ರಹ ಮಾಡ್ಕೊಂಡು ವಿಶ್ಲೇಷಣೆ ಮಾಡಿ ಅನಾಲಿಸಿಸ್ ಮಾಡಿ ಯಾವ ಸಮುದಾಯ ಹಿಂದುಳಿದಿದೆ, ಯಾವ ಸಮುದಾಯ ಅವಕಾಶ ವಂಚಿತವಾಗಿದೆ, ಈ ಸರ್ಕಾರಿ ನೌಕರರು ಈಗ ಇರ್ತಕ್ಕಂಥವ್ರು ಎಷ್ಟು ಒಂದು ಲಕ್ಷ ಜ- ಎಷ್ಟು ಜನ ಇದ್ದಾರೆ, ಅದರಲ್ಲಿ ಮೀಸಲಾತಿ ಪಡೆದಂತ ಯಾವ್ಯಾವ ಜಾತಿಯವರು ಯಾವ್ಯಾವ ಪ್ರಮಾಣದಲ್ಲಿ ಮೀಸಲಾತಿ ಪಡೆದಿದ್ದಾರೆ, ಈ ಮಾದಿಗರಿಗೆ ಯಾವ ಪ್ರಮಾಣದಲ್ಲಿ ದೊರೆತಿದೆ, ಇದೆಲ್ಲವನ್ನು ಕೂಡ ನೋಡಿ ನಾವು ಈಗಾಗಲೇ ಒಳ ಮೀಸಲಾತಿಗೆ ಬೆಂಬಲವಾಗಿದ್ವಿ. ಆದ್ರೆ ನಮಗೆ ಅದನ್ನ ಅನುಷ್ಠಾನ ತರುವಂತ ಅಧಿಕಾರ ಇರಲಿಲ್ಲ. ಈಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದ್ರಿಂದ, ಆಜ್ಞೆ ಮಾಡಿದ್ರಿಂದ, ತೀರ್ಪು ನೀಡೋದ್ರಿಂದ ನಾವು ಆ ತೀರ್ಪನ್ನು ಸ್ವಾಗತ ಮಾಡ್ತೀನಿ. ಇಲ್ಲಿ ಮಾದಿಗರೇನು ಬಹು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡ್ಬಂದಿರಿ, ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀನಿ. ಇರಬಹುದಾದಂತಹ ಕಾನೂನು ತೊಡಕುಗಳು, ಸಂವಿಧಾನಾತ್ಮಕವಾಗಿದ್ದಂಥ ಆ ಇದು ವಿಷಯಗಳು ಇವತ್ತು ನಿವಾರಣೆ ಆಗಿಬಿಟ್ಟು ನಿಮಗೆ ಒಳ ಮೀಸಲಾತಿ ಕೊಡಲಿಕ್ಕೆ ಸುಗಮವಾಗಿ ಆಗಿದೆ. ಈ ಕಾರಣಕ್ಕಾಗಿ ನಾನು ಆಗ ಆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಕ್ಯಾಬಿನೆಟ್ ಕರೆದು ತೀರ್ಮಾನ ಮಾಡ್ತೀನಿ ಅಂತಂದ್ರೆ ತೀರ್ಮಾನ ಮಾಡಿದ್ರು. ಇದನ್ನ ಮಾಡ್ಲಿಕ್ಕಾಗಿನೇ ಆ, ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವ್ರನ್ನ ಏಕ ಸದಸ್ಯ ವಿಚಾರಣಾ ಆಯೋಗವನ್ನ ರಚನೆ ಮಾಡಿದ್ದಾರೆ. ಮೇ ಐದನೇ ತಾರೀಕಿಂದ ಈ ಜೂನ್ ಎಂಟನೇ ತಾರೀಕಿನವರೆಗೆ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗೆ ಸೀಮಿತಗೊಳಿಸಿ ಒಳ ಮೀಸಲಾತಿ ಜಾರಿ ತರಲಿಕ್ಕೋಸ್ಕರ ಜಾತಿ ಗಣತಿ ನಡೀತಾ ಇದೆ.
ನಮ್ಗೆ ಒಳ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ನಾಗಮೋಹನ್ ದಾಸ್ರವರು ಈ ತಿಂಗಳನ್ನೇ ವರದಿ ಕೊಡಬೇಕು, ಈ ತಿಂಗಳಲ್ಲೇ ಸಚಿವ ಸಂಪುಟದ ಸಭೆಯಲ್ಲಿ ಅದನ್ನು ಅಂಗೀಕಾರ ಮಾಡಬೇಕು. ಅವಶ್ಯಕತೆ ಬಿದ್ದರೆ ವಿಶೇಷವಾದಂತಹ ಅಧಿವೇಶನ ಕರೆದು ಅಲ್ಲಿ ಅಂಗೀಕರಿಸಿ ಗವರ್ನರಿಂದ ಒಪ್ಪಿಗೆ ಪಡೆದು ಈ ತಿಂಗಳಲ್ಲೇ ಇದನ್ನ ಅನುಷ್ಠಾನಕ್ಕೆ ತರಬೇಕು, ಒಳ ಮೀಸಲಾತಿ ಜಾರಿಗೆ ಬರಬೇಕು, ಜಾರಿಗೆ ತರಬೇಕು ಅಂತಂದೇಳಿ ನಾನು ಸಾಮಾಜಿಕ ನ್ಯಾಯದ ಅಧಿಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ ಮನವಿ ಮಾಡ್ತೀನಿ, ಒತ್ತಾಯ ಕೂಡ ಮಾಡ್ತಾ ಇದ್ದೇನೆ. ನೀನೇ ಹೋಗಿ ಒಂದು ಒಂದು
ಮಲ್ಲಿಕಾರ್ಜುನ ಖರ್ಗೆ ಅವರು ಓಪನ್ ಆಗಿ ಹೇಳಿದ್ರು ಸಮಾವೇಶ ಮಲ್ಲಿಕಾರ್ಜುನ ಖರ್ಗೆ ಅವರು ಸಮಾವೇಶ ಕಂಡಿದ್ದಾರೆ ಕಾಂಗ್ರೆಸ್ ಓಪನ್ ಆಗಿ.
ಅದಕ್ಕಿಂತ ಮುಂಚೆ ನಾನು ಹೇಳಿದೆ, ನಾನು ಹತ್ತನೇ ತಾರೀಕಿನಿಂದ ಹೇಳ್ಕೊಂತ ಹೋಗ್ತೇನೆ ರಾಜ್ಯದಲ್ಲಿ ಎಲ್ಲಾ ಕಡೆಗೂ. ನಂದು ಅವರಿಗೆಲ್ಲ ಕಳಿಸಿದ ಮಾಹಿತಿನ ಹಿಂಗೆಲ್ಲ ಆಗ್ತದೆ, ಅದನ್ನ ನೋಡಿ ಇವ್ರು ಮಾತಾಡ್ತಾರೆ ಮಾತಾಡ.
ಅದನ್ನೇ ಅದನ್ನೇ ಮಾತಾಡಿದ್ರು.